ಸಂಸತ್ ಚುನಾವಣೆಯಲ್ಲಿ ತಾವು ನೋಡಿದ್ರಿ, ಬಹಳ ನಾವು ಹತ್ತಿರದಲ್ಲಿ ಚುನಾವಣೆ ಸಮೀಪದಲ್ಲಿ ಹೋಗಿ ನಾವು ಎನ್ ಡಿ ಎಯ ಒಂದು ಮಿತ್ರಕೂಟದ ಪಕ್ಷವಾಗಿ ಭಾಗವಾಗಿ ಕೆಲಸ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಹೆಚ್ಚು ಸಮಯ ಇಲ್ಲದೆ ಹೋದ್ರೂ ಕೂಡ ನಮಗೆ ನಾವು ಪಡ್ಕೊಂಡಂತ ಮೂರು ಸೀಟ್ಗಳಲ್ಲಿ ಯಾವುದೇ ನಮಗೆ ಹೊರಗಡೆ ಮಾಧ್ಯಮದಲ್ಲಿ ಎಲ್ಲೋ ಒಂದ್ ಕಡೆ ವ್ಯತ್ಯಾಸ ಆಯ್ತು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಎಂದೂ ಕೂಡ ವರ್ತಿಸಿಲ್ಲ. ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನಲ್ಲಿ ಒಂದು ಸ್ಪಷ್ಟತೆ ಇದೆ. ನಮ್ಮ ಪಕ್ಷದ ಕಾರ್ಯಕರ್ತರುಗಳ ಒಂದು ಗೌರವವನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ, ನಮ್ಮ ಮೂಲ ಧ್ಯೇಯ. ಅದನ್ನು ಕೂಡ ಕಾಪಾಡ್ಕೊಂಡು ಒಟ್ಟಾರೆಯಾಗಿ ತಳಮಟ್ಟದ ಎರಡು ಪಕ್ಷದ ಕಾರ್ಯಕರ್ತರಿಗೂ ಕೂಡ ಒಂದು ಗೌರವ ಕೊಡ್ತೇವೆ.
ಸರ್, ರಾಜ್ಯಾಧ್ಯಕ್ಷರ ಹುದ್ದೆ ಸರ್ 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 ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಯಾರನ್ನ ನೇಮಕ ಮಾಡ್ತಾರೆ?
ಎರಡ
ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾರೆ.
ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಚುನಾವಣೆ ಪ್ರಕ್ರಿಯೆ ಈಗಾಗಲೇ ನಮ್ಮ ಮಾಜಿ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಿಪ್ಪೇಸ್ವಾಮಣ್ಣವರು ಕೂಡ ಇವತ್ತು ನಮ್ಮ ಜೊತೆ ಈ ಒಂದು ವೇದಿಕೆ ಹಂಚ್ಕೊಂಡಿದ್ದಾರೆ. ಅವರು ಈಗಾಗಲೇ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಹಳ ಸಕ್ರಿಯರಾಗಿ ಈಗಾಗಲೇ ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಬಹುಶಃ ನಮ್ಮೆಲ್ಲರ ಅನಿಸಿಕೆ, ನಮ್ಮ ಎಲ್ಲರ ನಾಯಕರ ಒಂದು ಅನಿಸಿಕೆ, ಕೇಂದ್ರದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಸಚಿವರಾದ ನಂತರ ಹೆಚ್ಚು ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಸಮಯ ಕೊಡ್ಲಿಕ್ಕೆ ಆಗ್ತಾ ಇಲ್ವಾ ಅಲ್ಲ ಅಂತಕ್ಕಂಥ ಭಾವನೆ ಯಾರಿಗೂ ಕೂಡ ಉದ್ಭವ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಈಗಾಗಲೇ ನಿರಂತರವಾಗಿ ಅವ್ರಿಗೇನು ಎರಡು ದಿನ ಸಿಗುತ್ತೋ ಒಂದು ದಿನ ಸಿಗುತ್ತೋ, ಅವರು ಬಹುಶಃ ಕಳೆದ ಆರು ತಿಂಗಳಿಂದ ಒಂದ್ ಕಡೆ ರಾಷ್ಟ್ರವನ್ನ ಕಟ್ತಕ್ಕಂಥ ಕೆಲಸ, ಒಂದ್ ಕಡೆ ರಾಜ್ಯದ ಜನತೆ ಇವತ್ತು ವಿಶ್ವಾಸ ಇಟ್ಟು ಅವ್ರಿಗೇನು ಏಳುವರೆ ಕೋಟಿ ಕನ್ನಡಿಗರ ಆಶೀರ್ವಾದ ಮಾಡಿ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಕೇಂದ್ರದ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವೆರಡೂ ಜವಾಬ್ದಾರಿಗಳನ್ನ ಅರ್ತು ಇವತ್ತು ಬಹುಶಃ ಅವರ ವಯಸ್ಸಿಗೂ ಮೀರದಂತ ಶ್ರಮವನ್ನ ಕಳೆದ ಆರು ಏಳು ತಿಂಗಳುಗಳಿಂದ ನಿರಂತರವಾಗಿ ಪಟ್ಟಿರ್ತಕ್ಕಂಥದ್ದು ಬಹುಶಃ ಅವ್ರ ದೇಹದ ಮೇಲೆ ಒಂದ್ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಏನ್ ಬಹಳ ಗಾಬರಿ ಪಡ್ತಕ್ಕಂಥದ್ದು ಅಥವಾ ಇನ್ನೇನೋ ವಿಷಯ ಏನಿಲ್ಲ, ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗಿದೆ. ಹಾಗಾಗಿ ಒಂದು ವಾರಗಳ ಕಾಲ ಅವರು ವಿಶ್ರಾಂತಿ ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಈ ರಾಜ್ಯಾಧ್ಯಕ್ಷರು ಬದಲಾವಣೆ ವಿಚಾರ ನಿಜಕ್ಕೂ ಕೂಡ ಅಪ್ರಸ್ತುತ. ಸನ್ಮಾನ್ಯ ಕುಮಾರಣ್ಣ ಅವರು ರಾಜ್ಯಾಧ್ಯಕ್ಷರಾಗೇ ಮುಂದುವರಿತಾರೆ, ಮುಂದುವರಿಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಭಾವನೆ, ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತರ ಭಾವನೆನೂ ಕೂಡ ಹೌದು.
ಬದಲಾವಣೆ ಇಲ್ಲ ಹಾಗಾದ್ರೆ ಯಾವುದು ಯಾವ ಬದಲಾವಣೆ ಇಲ್ಲ, ಯುವಕರಿಗೆ ಆದ್ಯತೆ ಕೊಡೋದು ಈ ರೀತಿ.
ಆ
ಚುನಾವಣೆ ಬಂದಾಗ ಮಾಡೋಣ, ಈಗ ಯಾಕೆ?
ಈಗ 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 ಆಲ್ರೆಡಿ ನಮ್ಮ ಪಕ್ಷದ ಕಾನ್ಸ್ಟಿಟ್ಯೂಷನ್ ಇವಾಗ ಏನು ಎರಡು ವರ್ಷದ ಒಳಗಡೆ ಕೆಲವೊಂದಷ್ಟು ಸ್ಥಾನಗಳು ಫಿಲ್ ಆಗಬೇಕಾಗಿದೆ. ಇವೆಲ್ಲವೂ ಕೂಡ ಪ್ರಕ್ರಿಯೆಗಳು, ಚುನಾವಣೆ ಪ್ರಕ್ರಿಯೆಗಳಿಗಾಗಲೇ ಪ್ರಾರಂಭ ಆಗಿದೆ. ಅದಕ್ಕೆ ಗಡುವು ಕೂಡ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು, ತಿಪ್ಪೇಸ್ವಾಮಣ್ಣ ಅವರು ಜವಾಬ್ದಾರಿ ತಗೊಂಡು ಅವರು ಗಡುವನ್ನ ಕೊಟ್ಟು ಇನ್ನೇನು ಕೇವಲ ಬಹುಶಃ ಒಂದು ಒಂದೂವರೆ ತಿಂಗಳ ಒಳಗಡೆ ಇವೆಲ್ಲವನ್ನ ಭರ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿ ಒಂದು ಸಬ್ಮಿಟ್ ಮಾಡ್ತಾ ಇದ್ದೇವೆ. ಬಹುಶಃ ಮುಂಬರ್ತಕ್ಕಂಥ ದಿನಗಳಲ್ಲಿ ಎಸ್ ಹೌದು, ನಾನು ಒಬ್ಬ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಸಕ್ರಿಯವಾಗಿ ಪಕ್ಷವನ್ನ ಕಟ್ತೇವೆ ಅಂತಕ್ಕಂಥ ಮುಂಬರ್ತಕ್ಕಂಥ ಯುವಕರಿಗೆ ಖಂಡಿತವಾಗ್ಲೂ ಪಕ್ಷ ಗುರುತಿಸಿ ಸ್ಥಾನಮಾನವನ್ನ ಕೊಟ್ಟು ಇವತ್ತು ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಗುಬ್ಬಿ ಕ್ಷೇತ್ರದ ಶಾಸಕರಂತ ಪ್ರಯತ್ನ ಏನಾದ್ರು ನಡೀತಾ ಇದೆಯಾ?
ನಾವೇನು ಅದೇನು ಕೇಳಿಲ್ಲ, ನಾವು ಹೊಸ ವಿಚಾರ ನಮ್ಗೆ.
ಯಾಕೆಂದ್ರೆ ಈಗ ಸ್ವಪಕ್ಷೀಯ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರು ಕೂಡ ತಮ್ಮ ಪಕ್ಷದ ಮಿನಿಸ್ಟರ್ಗಳ ವಿರುದ್ಧವೇ ಅವರು ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಹಾಗಾಗಿ ನೆಕ್ಸ್ಟ್ ಮುಂದಿನ ದಿನಮಾನಗಳಿಂದ ಜೆಡಿಎಸ್ ಪಕ್ಷಕ್ಕೆ ಏನಾದ್ರು ಬರ್ತಾರ ಅವರು?
ಇಲ್ಲಿದ್ದಲ್ಲೂ ಇಲ್ಲಿದ್ದಲ್ಲೂ ಅದೇ ಮಾಡ್ತಿದ್ರು ಅವರು.
ಗುಬ್ಬಿ ಕ್ಷೇತ್ರದ ಶಾಸಕರು ಕಾಂಗ್ರೆಸ್ನ ನಾಯಕರ ಮೇಲೆ ಬಹಳ ವಿಶ್ವಾಸ ಇಟ್ಟು ಬಹಳ ಗೌರವದಿಂದ ಅವ್ರನ್ನ ನಡೆಸ್ಕೋತಾರೆ ಅಂತ ಆಶಾದಾಯಕವಾದಂತ ಭಾವನೆಯಿಂದ ಹೋಗಿದ್ದಾರೆ. ಬಹುಶಃ ಮೊನ್ನೆ ದಿನ ನೀವೇ ಆ
ಏ ಹೇಳಿ ಬಿಡ್ರಿ, ಹೇಳಕ್ ಬಿಡ್ರಿ
ನನಗೆ ಹೊಸ ಸುದ್ದಿ ಅಣ್ಣ, ನನಗ್ ಗೊತ್ತಿಲ್ಲ ಅಣ್ಣ ಇದು. ನಾನ್ ಮೊನ್ನೆ ನಿಮ್ ಮಾಧ್ಯಮದಲ್ಲಿ ನೋಡ್ದೆ, ಪಾಪ ಬಹಳ ನೊಂದಿ ಮಾತಾಡ್ತಾ ಇದ್ರು. ನಾನು ಏನೋ ಅನ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬಂದೆ, ಆದ್ರೆ ಕಾಂಗ್ರೆಸ್ ಪಕ್ಷ ನಮ್ಗೆ ಈ ತರ ನಡ್ಸ್ಕೊಳ್ತಾರೆ ಅಂತಕ್ಕಂಥದ್ದು ನಾನು ಅನ್ಕೊಂಡಿರ್ಲಿಲ್ಲ. ಪಾಪ ಅವಾಗ ಹಳೆ ನೆನಪುಗಳು, ಇಲ್ಲಿ ನಮ್ಮ ಕೃಷ್ಣಪ್ಪಣ್ಣವರು ಬಾಬಣ್ಣವರು ಎಲ್ಲರೂ ಇದ್ದಾರೆ, ಅವ್ರಿಗೆ ಹಳೆ ನೆನಪುಗಳು ಬಹುಶಃ ಕಾಡಿದೆ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿದ್ವಿ.
ಸಾಲ ಗೌರಿಶಂಕರ್ ಗೌರಿಶಂಕರ್ ಬೆಮೆಲ್ಲು ಶ್ರೀನಿವಾಸ್ ಇವರೆಲ್ಲ ಹೋದ್ಮೇಲೆ ಜಿಲ್ಲೆಯಲ್ಲಿ ಸ್ವಲ್ಪ ಜೆಡಿಎಸ್ ನ ಶಕ್ತಿ ಸ್ವಲ್ಪ ಕಡಿಮೆ ಆಗಿದೆ ಅನ್ಸುತ್ತ ಸರ್ ನಿಮ್ಗೆ?
ಏನ್ ಕಡಿಮೆ ಆಗಿಲ್ಲ, ಕಡಿಮೆ ಏನಾಗಿಲ್ಲ.
ಜೆ ಡಿ ಎಸ್ ನ ಶಕ್ತಿ ನಾ ಕೇಳಿಲಿ ಈಗ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ನಮ್ಮ ಬಾಬಣ್ಣ ಹೇಳ್ತಾರೆ, ಕೃಷ್ಣಪ್ಪಣ್ಣ ಹೇಳ್ತಾರೆ, ಯಾರು ಬೇಡ. ಇವತ್ತು ತುಮಕೂರ್ನ ಸಂಸದರು ಹಿರೀಕರಾಗಿರ್ತಕ್ಕಂಥ ವಿ ಸೋಮಣ್ಣ ಅವ್ರ ಬಾಯಲ್ಲೇ ನೀವು ಕೇಳಿದಿರಿ. ಆಮೇಲೆ ಒಂದ್ ಹೇಳ್ತೀನಣ್ಣ, ಇವತ್ತು ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಮೀರಿದಂತ ಪ್ರಾಮಾಣಿಕವಾದಂತ ಕಾರ್ಯಕರ್ತರು ಯಾವ್ದಾದ್ರು ಪಕ್ಷದಲ್ಲಿದ್ರೆ ಅದು ಜೆ ಡಿ ಎಸ್ ಪಕ್ಷದಲ್ಲಿ. ಹಾಗಾಗಿ ಒಂದಷ್ಟು ಜನ ನಾಯಕರುಗಳು ಅವರವರ ರಾಜಕಾರಣದ ಬೆಳವಣಿಗೆಗೋಸ್ಕರ ಅವ್ರು ತೀರ್ಮಾನ ತಗೊಂಡು ಹೋಗ್ಬೋದು, ಕೆಲವೊಂದು ಸಂದರ್ಭದಲ್ಲಿ ನಾವು ಹಿಡಿದಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೆ ಕಾರ್ಯಕರ್ತರು ಸದೃಢವಾಗಿ ಪಕ್ಷ ಕಟ್ಟಿದ್ದಾರೆ, ಮುಂದೆನೂ ಕಟ್ಟಿ ಬೆಳೆಸ್ತಾರೆ.
ಸರ್.
ಈಗ ಸಂಘಟನೆ ಯಾಕೆ ನಡೀತಾ
ಕಾರ್ಯಕರ್ತರಿದ್ದಾರೆ, ನಾಯಕತ್ವದ ಕೊರತೆ ಅಂತ ನಾವ್ ಹೇಳಿದ್ದು.
ನಾಯಕರನ್ನ ಬೆಳೆಸೋರು ಕಾರ್ಯಕರ್ತರಲ್ವೇ?
ಅಲ್ಲ, ನೀವು ಅದನ್ನ ಚೂಸ್ ಮಾಡ್ತಾ ಇಲ್ಲ ನಾಯಕರನ್ನ ಅಂತ ಜಿಲ್ಲೆನಲ್ಲಿ.
ನಿಖಿಲ್
ಚೂಸ್ ಕಾರ್ಯಕರ್ತರು ಮಾಡ್ತಾರೆ ಸೂಕ್ತವಾದ ಸಂದರ್ಭದಲ್ಲಿ.
ಈಗ ನಿಖಿಲ್ ಅವರೇ,
ಅಲ್ಲ, ಇದು ಚುನಾವಣೆ ಆದ್ಮೇಲೆ ಎಲ್ಲ ಬದಲಾವಣೆ ಆಗುತ್ತೆ ಬಿಡಪ್ಪ.
ಪಾರ್ಟಿಯನ್ನ ಈ ಪಾರ್ಟಿಯನ್ನ ಕಟ್ಲಿಕ್ಕೋಸ್ಕರ
ಯಾಕೆ
ನಿಖಿಲಣ್ಣ
ಸದಸ್ಯತ್ವಕ್ಕೆ ಚಾಲನೆ ಕೊಟ್ಟರು.
ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ,
ನಿಖಿಲಣ್ಣ ಮೊನ್ನೆ ಯಾರೋ ಕಾಂಗ್ರೆಸ್ ಮುಖಂಡರು
ಪಾರ್ಟಿ
ಇಲ್ಲಿ ಅವ್ರೇನೋ ಒಂದ್ ಸೆಕೆಂಡ್ ಕೇಳ್ತಾರೆ ಉದ್ದೇಶ ಅಣ್ಣ, ಸಾರಿ ಹೇಳ್ರಣ್ಣ.
ಹೇಳಿ ಹೇಳಿ.
ಸದಸ್ಯತ್ವಕ್ಕೆ ಚಾಲನೆ ಕೊಟ್ಟೋದ್ರಿ ನೀವು.
ಹಾ,
ಸಂಘಟನೆ ಹೇಗ್ ನಡೀತಾ ಇದೆ? ಸಂಘಟನೆ ಏನಾದ್ರು ಆಗಿದ್ಯಾ?
ಇವತ್ತು ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಚಿಕ್ಕನಾಯಕನಹಳ್ಳಿಯಿಂದ ಸುರೇಶ್ ಬಾಬಣ್ಣ ಅವರು ಸಂಪೂರ್ಣವಾಗಿ ಸದಸ್ಯತ್ವ ನೋಂದಣಿಯನ್ನ ಏನು ಪುಸ್ತಕಗಳನ್ನ ತಗೊಂಡು ಹೋಗಿದ್ರು, ಅದಕ್ಕೆ ಒಂದು ಮಿನಿಮಮ್ ಏನೋ ಒಂದು ವೆಚ್ಚವನ್ನ ಕೊಟ್ಟು ಹತ್ತು ರೂಪಾಯಿ ಅಂತ ಕೊಟ್ಟು ಏನ್ ತಗೊಂಡು ಹೋಗಿದ್ರು ಸಂಪೂರ್ಣವಾಗಿ ಭರ್ತಿ ಮಾಡಿ ತಗೊಂಬಂದು ತಲುಪಿಸಿ ಕೊಟ್ಟಿದ್ದಾರೆ.
ಅದು ಎಷ್ಟಾಗಿದೆ ಆಗಿರೋದು ಜಿಲ್ಲೆಯಲ್ಲಿ?
ಎಲ್ಲ ಹೇಳ್ತೇವೆ. ಈಗ ಇದು ಇದ್ರ ಜೊತೆಗೆ ಡಿಜಿಟಲ್ ಕ್ಯಾಂಪೇನ್ ಶುರು ಮಾಡ್ತಾ ಇದೀವಣ್ಣ. ಈಗ ಬಹುಶಃ ಮುಂದಿನ ಮಾರ್ಚ್ ತಿಂಗಳ ಒಳಗಡೆ ಒಂದು ಡೇಟ್ ಈಗಾಗಲೇ ನಿಗದಿಯನ್ನ ಮಾಡ್ಕೊಂಡಿದ್ದೇವೆ, ಒಂದು ಗಡುವು ಕೊಟ್ಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಒಂದ್ ಕಡೆ ಸ್ಥಳೀಯ ಚುನಾವಣೆ ಜೊತೆಗೆ ಇವತ್ತು ಮಿಸ್ಡ್ ಕಾಲ್ ಕ್ಯಾಂಪೇನ್ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ರನ್ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಸ್ಪಷ್ಟ ತೀರ್ಮಾನ ತಗೊಂಡಿದ್ದೇವೆ. ಅದಕ್ಕೆ ಬಹುಶಃ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮೂಲಕನೇ ಅದನ್ನ ಲಾಂಚ್ ನ ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ.
ಅಭಿಪ್ರಾಯ ಸಕಾರಾತ್ಮಕವಾಗಿದ್ದದ್ದೇ ಹೋದಾದರೆ ತಾವು ತಾವು ಹೇಳ್ಬೋದಲ್ಲ ಅಂತ.
ನೋಡಿ, ಕೆಲವೊಂದಷ್ಟು ವಿಚಾರಗಳು, ಒಂದ್ ನಿಮಿಷ. ಈಗ ರಾಜ್ಯಾಧ್ಯಕ್ಷರು ಅಂತ ಸ್ಥಾನ ಇರ್ತಕ್ಕಂಥದ್ದು ಯಾಕೆ? ಚರ್ಚೆಗಳು ಯಾವತ್ತೂ ಕೂಡ ಒಂದು ಪ್ರೋಟೋಕಾಲ್ ಪ್ರಕಾರವಾಗಿ ಯಾರು ಯಾವ ಚರ್ಚೆಗಳನ್ನ ಯಾವ ವಿಷಯಗಳನ್ನ ಹೊರಗಡೆ ಹಾಕ್ಬೇಕು ಅವರೇ ಹೇಳ್ತಕ್ಕಂಥದ್ದು ಸೂಕ್ತ.
ಸರ್, ಈಗ ಲೋಕಸಭಾ ಚುನಾವಣೆಗೆ ಪೂರ್ವದಲ್ಲಿ ಯಾವ ರೀತಿಯಾಗಿ ಜಂಟಿ ಸಭೆಗಳನ್ನ ಮಾಡಿದ್ರಲ್ಲ ಮೈತ್ರಿ ಪಕ್ಷದಲ್ಲಿ, ಚುನಾವಣೆ ನಂತರ ದಿನಮಾನಗಳು.